Hi friends, N C R T books science ಯಾರಿಗೆಲ್ಲ ಬೇಕು ಅಂತಿದ್ರು, ಸೊ ಅವರಿಗೆ ನ್ಯೂ ಎಡಿಷನ್ ಅವೈಲೇಬಲ್ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ನೂತನ ಪಠ್ಯಕ್ರಮ ಆಧರಿಸಿ ರಚಿಸಿರ್ತಕ್ಕಂಥ ಪುಸ್ತಕ.
No no
ಇದರಲ್ಲಿ ಸಿಕ್ಸ್ ಟು ಟೆಂತ್ ಅಂದರೆ ಕೀ ಪಾಯಿಂಟ್ಸನ್ನು ಕವರ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಕೀ ಕೆಲವೊಬ್ಬರು ಬ್ಲರ್ ಬಂದಿದೆ ವಿಡಿಯೋ, ಲಾಸ್ಟ್ ವಿಡಿಯೋ ಅಂತ ಹೇಳ್ತಿದ್ದೀರಾ. ಸೊ ಹಾಗಾಗಿ ಇದರಲ್ಲಿ ಈ ವಿಡಿಯೋದಲ್ಲಿ ನೋಡಿ ಬ್ಲರ್ ಬಂದಿಲ್ಲ ಅದು ಆಲ್ಮೋಸ್ಟು. ಓಕೆ, ಅದು ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಕೆಲವೊಂದು ವಿಡಿಯೋ ಬ್ಲರ್ ಆಗುತ್ತೆ. ಓಕೆನಾ? ಇದ್ರ ಆ ಥರ ಬಂದ್ಬಿಟ್ಟು ಮುಲ್ಲಾ ಅವರು. ಸೊ ಇದು ನೋಡಿ ಪರಿವಿಡಿ.
ಕಟ್ಟು ಮಾಡಬಾರ್ದು.
ಸೊ ಜೀವಶಾಸ್ತ್ರ ಯಾವ ರೀತಿ ಇದೆ ಪರಿವಿಡಿ, ಭೌತಶಾಸ್ತ್ರ. ಓಕೆ, ಇದು ಬಂದ್ಬಿಟ್ಟು ಪರಿವಿಡಿ.
ಈ ಕಡೆ ಮನೆ ಇರ್ಬೇಕು, ಈ ಕಡೆ.
ಸೊ ಇನ್ನು ರಸಾಯನಶಾಸ್ತ್ರ ಮತ್ತು ಪರಿಸರ ಅಧ್ಯಯನ, ಪರಿಸರ ಅಧ್ಯಯನ ಕೂಡ ಇದೆ. ಸೊ ಇನ್ನು ಜೀವಶಾಸ್ತ್ರದ ಬಗ್ಗೆ ಕೆಲವೊಂದು ಪೇಜಸ್ನ ನಾನು ಇಲ್ಲಿ ನಿಮಗೆ ಹಾಕಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು. ನೋಡಿ, ಸಿಕ್ಸ್ತು, ಸೆವೆಂತು, ಓಕೆ, ಏಯ್ತು ಈ ರೀತಿ ಅವರು ಕವರ್ ಮಾಡಿದ್ದಾರೆ. ಬುಕ್ ಚೆನ್ನಾಗಿದೆ. ಸೊ ಬುಕ್ ಕಾಸ್ಟ್ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಓಕೆನಾ? ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye.